ಪರ್ಮಿಷನ್ ಕೊಟ್ವಿ. ಒಂದ್ ಹೇಳ್ಬಿಡ್ತೇನೆ, siddaramaiah ಸಾಹೇಬನ ಮುಟ್ಟಿದ್ರ ಇಡೀ ರಾಜ್ಯ ಹೊತ್ತಿ ಹೇಳ್ತೈತಿ. ಬಿಜೆಪಿ ಎಲ್ಲ ಓಡಿ ಮಾಡ್ತಾರೆ. ಏನ್ ತಿಳ್ಕೊಂಡ್ರಿ ನೀವು? ಇಡೀ ಸಂಪುಟ ಸಭೆ siddaramaiah ಪರವಾಗಿ ತೀರ್ಮಾನ ತೆಗೆದುಕೊಂಡದೆ. ಮೈಸೂರಿನಲ್ಲಿರುವಂತಹ ಸಭೆ 136 ಜನ MLAಗಳು siddaramaiah ಮುಖ್ಯಮಂತ್ರಿ ಅಂತ ಹೇಳಿವೆ. ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ siddaramaiah ರಾಜೀನಾಮೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಗೋಡ ಹೈ ಮೈದಾನ, ನಾವು ಬರ್ತೇವೆ, ಹೋರಾಟ ಮಾಡ್ತೇವೆ, ಜನಾಂದೋಲನ ಮಾಡ್ತೇವೆ. ಇವತ್ತ ನಮ್ಮ ಶಿಸ್ತು ಸಮಿತಿಯ ಅಧ್ಯಕ್ಷರಾಗಿ ಒಂದು CS Rathod sir ಬಂದಾರ, ನಾವೆಲ್ಲ ಹನುಮಂತ ಬಂದಾರ, ನಮ್ಮ ಇಂದಿನ ಉಮಾಪತಿ ಇವು ಡೇವಿಡ್ ಚಿಮಣಿ ಅವರು ಬಂದಾರ, ಎಲ್ಲ ಸಮಿತಿಯ ಸದಸ್ಯರು ಬಂದಾರ. ನಮ್ಮ ಪ್ರಸಾದ್ ಅವರೇನು ಮಾತಾಡಿದಲ್ಲ, ಸೋಮವಾರ ದಿವಸ ಇಡೀ ರಾಜ್ಯಾದ್ಯಂತ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ, ಮುಂದೆ ಮತ್ತೆ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಯಾರು ಬೇಕಾದ್ರೂ ಟೆಸ್ಟ್ ಮಾಡಿ ನೀವು. siddaramaiah ಸಾಹೇಬರು ಬಡವರ ಆಧಾರಿ 5 ಗ್ಯಾರಂಟಿ ಕೊಟ್ಟಾರ, 6ನೇ ಗ್ಯಾರಂಟಿ ಸರ್ಕಾರ ನೌಕರಿ ಕೊಟ್ಟೇವೆ. ಅದೇ ರೀತಿಯಾಗಿ ಬಡವರ ಆಧಾರಿ 15 ಬಜೆಟ್ ಬಂದಂತ ಒಬ್ಬ ಒಳ್ಳೆ ನಾಯಕನ ಸಹಿಸ್ಕೊಳ್ಳಕ್ ನಿಮ್ ಕಡೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ಕಳಂಕ ರಹಿತ ಒಬ್ಬ ವ್ಯಕ್ತಿನ ಅಕಸ್ಮಾತ್ ನೀವು ಬಿಜೆಪಿಯವರು ಹಿಂಬಾಗ್ಲಿಂದ ಏನಾದ್ರೂ ಪ್ರಯತ್ನ ಮಾಡಿದ್ರೆ ಮತ್ತೆ ಕಾಂಗ್ರೆಸ್ 200 ಸೀಟ್ ಹಾಕಿ ಬರ್ತೇವೆ. ನೀವು ಹೇಳಕ್ಕೆ ಹೆಸರು ಇರುತ್ತಲ್ಲ ಅನ್ನುವಂತ ಮಾತನ್ನ ಹೇಳಿ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ, ಯಾವುದೇ ಕಾಲಕ್ಕೆ ಹಿಂತಿರಂಗಿಲ್ಲ. ಜನಾಂದೋಲನ ಹೋರಾಟ ಮಾಡ್ತೇವೆ. ಇವತ್ತಿಂದ ನಿಮ್ಮ ಅಂತ್ಯ ಪ್ರಾರಂಭ ಆಗುತ್ತೆ. ಬಿಜೆಪಿ ಅವರ ಅಂತ್ಯ. siddaramaiah ಅವರಿಗೆ ಏನು ನೀವು ಅನುಮತಿ ಕೊಟ್ಟಿಲ್ಲ, ರಾಜ್ಯಪಾಲರಿಗೆ ಕೊಡೋ ಮನಸ್ಸಿಲ್ಲ, ಕೇಂದ್ರ ಸರ್ಕಾರದ ಒತ್ತಡ, ಇವರಿಗೆಲ್ಲ ಒಚ್ಚ ಬೇರೆ ರೂಢಿ ಐತಿ. ಬರೇ ಹಿಂದಿ ಬಾಗಿಲಿಂದ ಆಪರೇಷನ್ ಕಮಲ ಮಾಡೋದು ಇಂಥದಕ್ಕೆ ನಾವು ಸಹಿಸಂಗಿಲ್ಲ. ಇಡೀ ಉತ್ತರ ಕರ್ನಾಟಕ ತಯಾರೈತಿ, ಆ ಕಡೆ ದಕ್ಷಿಣ ಕರ್ನಾಟಕ ತಯಾರೈತಿ. ಒಕ್ಕಟ್ಟಿನ ಹೋರಾಟ ಮಾಡ್ತೇವೆ. siddaramaiah ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತೇವೆ ಅನ್ನುವಂತ ಸಂಕಲ್ಪವನ್ನು ಇವತ್ತು ಹುಬ್ಬಳ್ಳಿಯ ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮನಿಗೆ ಪ್ರಮಾಣ ಮಾಡ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.